Hi hello welcome back Rida's Kitchen. ಇವತ್ತು ನಾನು ನಿಮ್ಮ ಜೊತೆ Mashroompeppar ಫ್ರೈ ಯಾವ ಥರ ಮಾಡೋದಂತೇಳಿ ಹೇಳ್ಕೊಡ್ತಿದ್ದೇನೆ ಆಯಿತಾ. ತುಂಬ ಸಿಂಪಲಾಗಿ ಮತ್ತು ಈಸಿಯಾಗಿ ಮಾಡ್ಬೋದಾದ ಟೇಸ್ಟಿಯಾಗಿರುವಂತಹ ಪೆಪ್ಪರ್ Mashroompeppar ಫ್ರೈ ಆಯಿತಾ. ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ಬೇಕಂತೇನಿಲ್ಲ, ಚಿಕನ್ ಮಟನ್ ಎಲ್ಲವೂ ಕೂಡ ಸೈಡಲ್ಲಿ ಇಡ್ಬೋದು, ಅದು ಬೇಕಂತೇನೇನಿಲ್ಲ. ಈ Mashroompeppar ಫ್ರೈ ಒಂದಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಆಯಿತಾ. ತುಂಬ ಟೇಸ್ಟಿಯಾಗಿ ಮಾಡ್ಬೋದು. ವಿಡಿಯೋಗೆ ಹೋಗೋಣ, ಯಾವ ಥರ Mashroompeppar ಫ್ರೈ ಮಾಡೋದಂತ ನೋಡುವ. ನಾನು ಇಲ್ಲಿ ಒಂದು ಪ್ಯಾಕೆಟ್ ಮಶ್ರೂಮ್ ತಗೊಂಡಿದ್ದೇನೆ ಆಯಿತಾ. ಇದಕ್ಕೆ ರೇಟ್ ಪ್ಯಾಕೆಟಲ್ಲಿ ಸೆವೆಂಟಿ ಫೈವ್ ಹಾಕಿದ್ದಾರೆ, ಬಟ್ ಇದಕ್ಕೆ ಫಿಫ್ಟಿ ರುಪೀಸ್ ಆಯಿತಾ. ಮಾರ್ಕೆಟಲ್ಲಿ ನಮ್ಮ ಕಡೆ ಸಿಗೋದು ಫಿಫ್ಟಿ ಇಲ್ಲ ಅಂತ ಹೇಳಿದ್ರೆ ಸಿಕ್ಸ್ಟಿ ರುಪೀಸ್ ಇರುತ್ತೆ. ಅದನ್ನು ನಾನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೇನೆ ಆಯಿತಾ. ಹಾಗೆಯೇ ಸ್ವಲ್ಪ ಒಂದು ದೊಡ್ಡ ಈರುಳ್ಳಿ, ಅರ್ಧ ಕ್ಯಾಪ್ಸಿಕಮ್, ಒಂದರ ಅರ್ಧ ಭಾಗ ಆಯಿತಾ. ಹಾಗೆಯೇ ಸ್ವಲ್ಪ ಶುಂಠಿ, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಗೆದಿಟ್ಕೊಂಡಿದ್ದೇನೆ. ಹಾಗೆಯೇ ಒಂದು ಪಾತ್ರೆ ಕಾಯಲಿಕ್ಕೆ ಬಿಡಬೇಕಾಯ್ತಾ. ಕಾದ ನಂತರ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾವಿಲ್ಲಿ ಸನ್ಫ್ಲವರ್ ಆಯಿಲ್ ಆ್ಯಡ್ ಮಾಡ್ಕೊಳ್ಬೇಕು. ಸನ್ಫ್ಲವರ್ ಇಲ್ಲ ಅಂತ ನಿಮಗೆ ಟ್ರೆಡಿಷನಲಿ ಬೇಕಂತ ಹೇಳಿದ್ರೆ ಕೊಕೊನಟ್ ಆಯಿಲ್ ಆ್ಯಡ್ ಮಾಡ್ಕೊಳ್ಬೋದಾಯ್ತಾ. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಆ್ಯಡ್ ಮಾಡಿಕೊಂಡೆ. ಅದಕ್ಕೆ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಬಟರ್ ಆ್ಯಡ್ ಮಾಡ್ತಿದ್ದೇನೆ ಆಯಿತಾ. ಆಯಿಲ್ ಹಾಕ್ಕೊಂಡಿದ್ದೇವಲ್ಲ, ಅದೇ ಇದಕ್ಕೆ ನಾನು ಬಟರ್ ಇವಾಗ ಹಾಕ್ಕೊಳ್ತಿರೋದು. ನಮಗೆ ಇವಾಗ Mashroompeppar ಫ್ರೈ ಆದ್ರಿಂದ ನಮಗೆ ಒಳ್ಳೆ ಫ್ಲೇವರ್ ಬೇಕಲ್ಲ, ಸೊ ಹಾಗಾಗಿ ನಿಮ್ಮ ಹತ್ರ ಬಟರ್ ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಬೇಡ ಆಯಿತಾ. ಹಾಗೆಯೇ ಬಟರ್ ಮೆಲ್ಟ್ ಆದ ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕಾಯ್ತಾ. ಒಂದೂವರೆ ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ತಗೊಳ್ಳಿ. ಹಾಗೆಯೇ ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ತಗೊಳ್ಬೇಕು. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಯ್ತಾ. ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊಳ್ತೇವೋ ಅಷ್ಟು ಒಳ್ಳೆಯದು. ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಆಯಿತಾ ಕಟ್ ಮಾಡ್ಕೊಳ್ಳಿ ಹೇಳಿದ್ದು ನಾನು. ಎಲ್ಲವೂ ಕೂಡ ಈರುಳ್ಳಿ ಆಗಿರಲಿ, ಕ್ಯಾಪ್ಸಿಕಮ್ ಆಗಿರಲಿ, ಎಲ್ಲವೂ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಿಲ್ಲಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಯ್ತಾ. ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು. ಯಾಕಂತ ಹೇಳಿದ್ರೆ ಶುಂಠಿದು ಫ್ಲೇವರ್ ನಮಗೆ ಸಿಗಬಾರ್ದು. ಸೊ ಹಾಗಾಗಿ ಒಳ್ಳೆ ಇಟ್ಕೊಳ್ಬೇಕು ಬಟರಿದ್ದು ಫ್ಲೇವರ್, ಅದಕ್ಕೋಸ್ಕರ. ಇಲ್ಲಾಂದರೆ ಆಯಿಲ್ ಆದರೆ ಆಯಿಲ್ ಇದ್ದು. ಅದಕ್ಕೆ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ತಿದ್ದೇನೆ ಅಂತ. ನಾನಿಲ್ಲಿ ಈರುಳ್ಳಿ ಕೂಡ ಹಾಗೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಒಂದು ದೊಡ್ಡ ಈರುಳ್ಳಿ ತಗೊಳ್ಳಿ, ಇಲ್ಲಂತ ಹೇಳಿದ್ರೆ ನಿಮಗೆ ಜಾಸ್ತಿ ಮಸಾಲ ಬೇಕು ಅಂತ ಹೇಳಿದರೆ ಎರಡರಿಂದ ಮೂರು ಈರುಳ್ಳಿ ತೊಗೊಳ್ಬೋದು. ನಾನಿಲ್ಲಿ ಒಂದು ಪ್ಯಾಕೆಟ್ ಯೂಸ್ ಮಾಡೋದ್ರಿಂದ ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿಯನ್ನು ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ ಆಯಿತಾ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೇಕು ಈರುಳ್ಳಿಯನ್ನು. ಈರುಳ್ಳಿ ಸ್ವಲ್ಪ ಒಂದು ಬ್ರೌನ್ ಕಲರ್ ಬರೋ ಹಾಗೆ, ತುಂಬ ಅಲ್ಲ, ಸ್ವಲ್ಪ ಬಂದರೆ ಸಾಕು. ಸ್ವಲ್ಪ ಈರುಳ್ಳಿ ಬ್ರೌನ್ ಕಲರ್ ಬಂದ ನಂತರವೇ ನಾವಿಲ್ಲಿ ಬಾಕಿ ಇರುವಂತಹ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ದೈತೆ ನೋಡಿ. ಇಷ್ಟು ಫ್ರೈ ಆದರೆ ಸಾಕು ಬ್ರೌನ್ ಕಲರ್. ಅದಕ್ಕೆ ನಾವಿವಾಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಬೇಕು. ಕರಿ ಲೀವ್ ಅಂತ ಹೇಳ್ತೇವೆ, ನಮ್ಮ ಕಡೆ ಬೇವು ಸೊಪ್ಪು ಅಂತ ಹೇಳ್ತೇವೆ ಆಯಿತಾ. ಬೇವು ಸೊಪ್ಪನ್ನು ಹಾಕ್ಕೊಳ್ಬೇಕಾಯ್ತಾ. ತುಂಬ ಸಿಂಪಲಾಗಿ ಮಾಡ್ಬೋದು, ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡೆ. ನಿಮ್ಮ ಹತ್ರ ಕ್ಯಾಪ್ಸಿಕಮ್ ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಬೇಕಂತೇನಿಲ್ಲ ಆಯಿತಾ. ನಾನಿಲ್ಲಿ ಅರ್ಧ ಕ್ಯಾಪ್ಸಿಮ್ ಹಾಕ್ ಕ್ಯಾಪ್ಸಿಕಮ್ ಹಾಕ್ಕೊಂಡೆ, ಒಳ್ಳೆ ಫ್ಲೇವರ್ಸ್ಗೋಸ್ಕರ, ಒಂಥರ ಒಳ್ಳೆ ಫ್ಲೇವರ್ ಸಿಗಬೇಕಲ್ಲ, ಸೊ ಹಾಗಾಗಿ ನಿಮ್ಮ ನಿಮಗೆ ಜಾಸ್ತಿ ಬೇಕಂತ ಹೇಳಿದ್ರೆ ನೀವು ಕ್ಯಾಪ್ಸಿಕಮ್ ಒಂದು ಫುಲ್ ಹಾಕ್ಕೊಳ್ಳಿ, ನಾನಿಲ್ಲಿ ಅರ್ಧ ಹಾಕ್ಕೊಂಡೆ ಅಷ್ಟೇ. ನಂತರ ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ ಆದರೆ ಸಾಕಾಯ್ತಾ, ಜಾಸ್ತಿ ಫ್ರೈ ಆಗಬೇಕಂತೇನಿಲ್ಲ. ನಂತರ ಅದಕ್ಕೆ ನಾವು ಕಟ್ ಮಾಡ್ಕೊಂಡಿರುವಂತಹ ಮಶ್ರೂಮ್ ಆ್ಯಡ್ ಮಾಡ್ಕೊಳ್ಬೇಕಾಯ್ತಾ. ಮಶ್ರೂಮ್ ಯಾವ ಥರ ಕ್ಲೀನ್ ಮಾಡೋದಂತೇಳಿ ನಾನು ಲಾಸ್ಟ್ ಟೈಮ್ ಒಂದು ಮಶ್ರೂಮ್ ಇದು ಕರಿ ಹಾಕಿದ್ದೇನೆ ರೆಸಿಪಿ ಯಾವ ಥರ ಅಂತೇಳಿ, ಅದರಲ್ಲಿ ನಾನು ಹೇಳಿದ್ದೇನೆ ಯಾವ ಥರ ಕ್ಲೀನ್ ಮಾಡೋದಂತೇಳಿ. ನೋಡಿದವರು ನೋಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಲಿಂಕ್ ಹಾಕಿರ್ತೇನೆ ಆಯಿತಾ ನಿಮಗೆ. ನೋಡಿ, ಮಶ್ರೂಮ್ ಹಾಕಿದ ನಂತರ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಯ್ತಾ. ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪೌಡರ್ ಆ್ಯಡ್ ಮಾಡ್ಕೊಳ್ಬೇಕಾಯ್ತಾ. ಕಾಲು ಟೇಬಲ್ ಸ್ಪೂನ್ ಸಾಕು, ನಿಮಗೆ ಜಾಸ್ತಿ ಬೇಕಂತ ಹೇಳಿದ್ರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿ, ಜಾಸ್ತಿ ಬೇಡ, ಅರಿಶಿನದ್ದು ಫ್ಲೇವರ್ ಒಳ್ಳೆ ಹೊಡೆಯುತ್ತೆ ಹಾಗಾಗಿ. ನಂತರ ಕಾಲು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್ ಆ್ಯಡ್ ಮಾಡ್ಕೊಳ್ಬೇಕಾಯ್ತಾ, ಕೊರಿಯಂಡರ್ ಪೌಡರ್ ಆ್ಯಡ್ ಮಾಡ್ಕೊಳ್ಬೇಕು. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಯ್ತಾ. ಮೂರೇ ಇಂಗ್ರೀಡಿಯೆಂಟ್ಸ್ ನಾನಿಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಲಿಕ್ಕೆ ಇಡ್ತಾ ಇರೋದು. ನಾವಿವಾಗ ಮಶ್ರೂಮ್ ಇದೆಯಲ್ಲ, ಸ್ವಲ್ಪವೇ ನೀರು ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ನಾನಿವಾಗ ಸ್ವಲ್ಪ ಸೌಟ್ ಹಾಕಿ ಮಿಕ್ಸ್ ಮಾಡ್ತಿಲ್ವ ಇರುವಾಗಲೇ ಇಷ್ಟು ನೀರು ಬಿಟ್ಟಿದೆ. ನಾನಿಲ್ಲಿ ನೀರು ಆ್ಯಡ್ ಮಾಡಲೇ ಇಲ್ಲ. ಈ ಮಶ್ರೂಮಿಗೆ ಆಲ್ಮೋಸ್ಟ್ ನೀರು ಸ್ಕಿಪ್ ಮಾಡ್ಕೊಳ್ಳಿ ಆಯಿತಾ ಈ ಥರ ಪೆಪ್ಪರ್ ಫ್ರೈ ಮಾಡುವಾಗ, ಯಾಕಂತ ಹೇಳಿದ್ರೆ ಮಶ್ರೂಮಲ್ಲಿ ನೀರು ಬಿಡುತ್ತೆ. ಸೊ ಹಾಗಾಗಿ ನಂತರ ಅದನ್ನು ಲೋ ಫ್ಲೇಮಲ್ಲಿ ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಬೇಕು ಮಶ್ರೂಮ್. ನೋಡಿ ಈ ಥರ ಇವಾಗ ಚೆನ್ನಾಗಿ ನೀರು ಬಿಟ್ಟಿದೆಲ್ಲ. ಇವಾಗ ನಾವು ಬೇಕಾದರೆ ಕಾಯಿ ಮೆಣಸು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಕಾಯಿ ಮೆಣಸು ಹಾಕ್ಕೊಂಡೆ. ನಿಮಗೆ ಫಸ್ಟಿಗೆ ಫ್ರೈ ಮಾಡುವಾಗಲೇ ನೀವು ಬೇಕಾದರೆ ಕಾಯಿ ಮೆಣಸು ಹಾಕ್ಕೊಳ್ಬೋದು. ನಾನು ಹಾಕ್ಕೊಳ್ಳಿಲ್ಲ, ಜಾಸ್ತಿ ಖಾರ ಬೇಡ ಅಂತೇಳಿ, ನನಗೆ ಫ್ಲೇವರ್ ಮಾತ್ರ ಸಾಕಂತೇಳಿ ನಾನು ಇವಾಗ ಹಾಕ್ಕೊಂಡೆ ಕಾಯಿ ಮೆಣಸು. ನಿಮಗೆ ಫ್ಲೇವರ್ ಮತ್ತು ಖಾರನೂ ಬೇಕಂತ ಹೇಳಿದ್ರೆ ಈರುಳ್ಳಿ ಫ್ರೈ ಮಾಡುವಾಗಲೇ ನೀವು ಕರಿ ಲೀವ್ ಹಾಕ್ತಿರಲ್ಲ, ಆವಾಗಲೇ ನೀವು ಕಾಯಿ ಮೆಣಸು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಆಯಿತಾ. ಇದನ್ನು ಮುಚ್ಚಲು ಹಾಕಿ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈ ಥರ ಹೈ ಫ್ಲೇಮಲ್ಲಿ ಎಲ್ಲ ಮೀಡಿಯಮ್ ಫ್ಲೇಮಲ್ಲಿಟ್ಟು, ನಾನು ನೋಡಿ ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಎರಡು ನಿಮಿಷ ಬೇಯಿಸ್ಕೊಂಡೆ. ಇವಾಗ ನೋಡಿ ನೀರೆಲ್ಲ ಡ್ರೈ ಆಗ್ತಾ ಬಂದಿದೆ ಆಯಿತಾ. ನಂತರ ಅದಕ್ಕೆ ನಾನು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಪೆಪ್ಪರ್ ಪೌಡರ್ ಹಾಕಿದ್ದೇನೆ ಆಯಿತಾ. ಮೈನ್ ಇಂಗ್ರೀಡಿಯೆಂಟ್ಸ್ ಇದೆ ಇದಕ್ಕೆ, ಮಶ್ರೂಮ್ ಇದು ಪೆಪ್ಪರ್ ಫ್ರೈ ಮಾಡಲಿಕ್ಕೆ ಮೈನಾಗಿ ನಮಗೆ ಪೆಪ್ಪರ್ ಬೇಕು. ಕಾಳು ಮೆಣಸಿನ ಹುಡಿ ನಾನಿಲ್ಲಿ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೆ. ನಿಮಗೆ ಖಾರ ಜಾಸ್ತಿ ಬೇಡ, ಸ್ವಲ್ಪ ಸಾಕು ಅಂತ ಹೇಳಿದ್ರೆ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ ಆಯಿತಾ ಪೆಪ್ಪರ್. ನಾನಿಲ್ಲಿ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ ಆಯಿತಾ. ಉಪ್ಪೆಲ್ಲ ನೋಡ್ಕೊಳ್ಳಿ ನೀವು, ನಿಮಗೆ ಎಷ್ಟು ಬೇಕಂತ ಹೇಳಿ ಬೇಕಾದರೆ ಹಾಕ್ಕೊಳ್ಳಿ. ಅಂದರೆ ಮತ್ತೆ ಮತ್ತೆ ಫುಲ್ಲು ಡ್ರೈ ಆಗಿ ಬರುತ್ತಲ್ಲ, ಸೊ ಹಾಗಾಗಿ ನೋಡಿ ಇಲ್ಲಿ ನಮ್ಮ ಕರಿ ರೆಡಿಯಾಗಿದೆ. ನಂತರ ಫೈನಲ್ ಆಗಿ ಕೊರಿಯಾಂಡರ್ ಲೀವ್ಸ್ ಹಾಕಿ ಫೈನಲಾಗಿ ಹಾಕಿ ಮುಚ್ಚಳ ಇಟ್ಟರೆ ಆಯ್ತಾಯ್ತಾ. ಸ್ವಲ್ಪ ಹೊತ್ತೊಂದು ಎರಡು ನಿಮಿಷ ಬಿಟ್ಟು ನೋಡಿದ್ರೆ ಫುಲ್ ಡ್ರೈ ಆಗುತ್ತೆ ಆಯಿತಾ. ನೋಡಿ, ನಮ್ಮದು Mashroompeppar ಫ್ರೈ ಇಲ್ಲಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬಟರ್ ಹಾಕಿದ್ರಿಂದ ಒಳ್ಳೆ ಫ್ಲೇವರ್ ಕೂಡ ನಮಗೆ ಈ ಹೋಟೆಲಲ್ಲಿ ಎಲ್ಲ ತಿಂತೇವಲ್ವ, ಅದೇ ಟೇಸ್ಟಲ್ಲಿ ಇರುತ್ತೆ ಆಯಿತಾ. ಕೆಲವೊಬ್ಬರಿಗೆ ಮಶ್ರೂಮ್ ತಿಂದು ಗೊತ್ತಿರಲಿಕ್ಕಿಲ್ಲ. ಈ ಈ ಮಶ್ರೂಮ್ ಉಂಟಲ್ಲ, ನಾವು ಶಾಪಿಂದ ತಂದಿರೋದು, ಮನೆಯಲ್ಲಿ ಅಲ್ಲ, ಕಾಡಲ್ಲಿ ಸಿಕ್ಕಿರೋದೇನಲ್ಲ ಆಯಿತಾ. ಶಾಪಲ್ಲಿ ಸಿಗುತ್ತಲ್ಲ ಪ್ಯಾಕೆಟ್ ಮಶ್ರೂಮ್, ಅದೇ ಆಯಿತಾ. ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಮಂದಿ ಮಶ್ರೂಮ್ ಎಲ್ಲ ತಿನ್ನದವರೆಲ್ಲ ತುಂಬ ಜನ ಇರ್ತೀರ ಆಯಿತಾ. ತುಂಬ ಚೆನ್ನಾಗಾಗುತ್ತೆ ಮತ್ತು ಆರಾಮ್ಸೆ ತಿನ್ಬೋದು, ಏನು ಭಯ ಇಲ್ಲ ಆಯಿತಾ. ಶಾಪಲ್ಲಿ ಸಿಗೋದಿಲ್ಲ. ನೀವು ಕೂಡ ಇದೇ ರೀತಿ ಒಮ್ಮೆ Mashroompeppar ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ತುಂಬ ಯೂಸ್ಫುಲ್ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಲ್ಲಿ ನಾನಿವಾಗ ಮಧ್ಯಾಹ್ನ ಹೊತ್ತು ಊಟಕ್ಕೆ ನಾನಿದು ತಿಂತಾ ಇರೋದು. ಊಟದ ಜೊತೆ ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಗ್ರೇವಿ ಸ್ವಲ್ಪ ಕಡಿಮೆ ಇರುತ್ತೆ, ಮತ್ತು ಏನು ಗೊತ್ತಾ, ಖಾರ ಖಾರ ಆಗಿ ತುಂಬ ಚೆನ್ನಾಗಿರುತ್ತೆ. ಈ ಕಾಳು ಮೆಣಸಿಂದ ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ ಆಯಿತಾ. ತುಂಬ ಚೆನ್ನಾಗುತ್ತೆ. ನನಗೆ ಈ ಥರದ್ದು ಫ್ರೈ ಐಟಮ್ ತುಂಬ ಇಷ್ಟ. ನನಗೆ ಜಾಸ್ತಿಯಾಗಿ ಈ ಥರದ್ದು ಮಾಡಿ ತಿನ್ನುವ ಅಭ್ಯಾಸ ಆಯಿತಾ, ಇದು ಕಾಳು ಮೆಣಸನ್ನು ಹಾಕಿ. ಸೊ ಇವತ್ತು ನಾ ಇವತ್ತು ಮಧ್ಯಾಹ್ನ ಊಟದ ಜೊತೆ ಇದನ್ನು ತಿಂತಾ ಇದ್ದೇನೆ, Mashroompeppar ಫ್ರೈಯನ್ನು. ನೀವು ಕೂಡ ಇದೇ ರೀತಿ ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ತುಂಬ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ, ತುಂಬ ಯೂಸ್ಫುಲ್ ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದರೆ, ರೆಸಿಪೀಸ್ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿ ತನಕ ಬೈ ಬಾಯ್.